ಸ್ಥಾಯಿ ಸಮಿತಿ ರಚನೆಯಲ್ಲಿ ತನ್ನ ಸ್ಥಾನಕ್ಕೆ ಕುತ್ತು ತಂದುಕೊಂಡೆ ಚಂಪಕ್ಕ ವಿರೋಧ ಪಕ್ಷದ ಸದಸ್ಯರಿಂದ ನ್ಯಾಯಾಲಯದ ಮೊರೆ ಸಾಧ್ಯತೆ ನಗರಸಭೆ ಸೂಪರ್ ಸೈಡ್ ಆಗುವ ಸಾಧ್ಯತೆ ರಾಣೆಬೆನೂರು ಇಲ್ಲಿ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿ ರಚನೆ ಕುರಿತು ವಿಷಯ ಬಂದಾಗ ತಮ್ಮ ಸಂಖ್ಯಾಬಲದ ಅರಿವಿಲ್ಲದೆ ವಿಷಯ ಮಂಡನೆಗೆ ಅನುಮೋದನೆ ನೀಡಿದ ನಗರಸಭೆ ಆದ್ಯೆ ಚಂಪ ಬೀಸಲಹಳ್ಳಿ ಪೇಚಿಗೆ ಸಿಲುಕಿದ ಘಟನೆ ಗುರುವಾರ ನಡೆಯಿತು ನಗರ ಸಭೆ ಸ್ಥಾಯಿ ಸಮಿತಿ ರಚನೆ ವಿಷಯ ಬಂದಾಗ ಆಡಳಿತ ಪಕ್ಷದ ಸದಸ್ಯ ಹುಚ್ಚಪ್ಪ ಮೆಡ್ಲೇರಿ ಒಂಬತ್ತು ಜನ ಸದಸ್ಯರ ಹೆಸರು ಹೇಳಿ ವಿಷಯ ಸೂಚಿಸಿದ್ರು ಇದಕ್ಕೆ ನಿಂಗರಾಜ ಕೋಡಿಹಳ್ಳಿ ಅನುಮೋದಿಸಿದ್ರು ಇದಕ್ಕೆ ಆಕ್ಷೇಪಣೆ ವ್ಯಕ್ತಪಡಿಸಿದ ವಿರೋಧ ಪಕ್ಷದ ಸದಸ್ಯ ಪ್ರಕಾಶ ಬುರುಡಿಕಟ್ಟಿ ಈ ವಿಷಯ ಅನುಮೋದನೆಗೆ ಸಭೆಯಲ್ಲಿ ನಿಮ್ಮ ಸದಸ್ಯರ ಸಂಖ್ಯಾಬಲ ಇತ್ತು ಈ ನೂತನ ಸ್ಥಾಯಿ ಸಮಿತಿಗೆ ನಮ್ಮ ವಿರೋಧವಿದ್ದು ನಾವು ಸೇರಿ ನೂತನವಾಗಿ ಹೊಸ ಸ್ಥಾಯಿ ಸಮಿತಿ ರಚನೆ ಮಾಡುತ್ತೇವೆ ಎಂದು ಒಂಬತ್ತು ಜನ ಬಿಜೆಪಿ ಸದಸ್ಯರ ಹೆಸರು ಉಪ ಚು ಸೂಚನೆ ಕೊಟ್ಟರು ಇದಕ್ಕೆ ಪ್ರಕಾಶ್ ಅನುಮೋದಿಸಿದ್ರು ಅಧ್ಯಕ್ಷರಿಂದ ನಡೆಯಿತು ನಾಟಕ ಪ್ರಕಾಶ್ ಬುರ್ಡಿಕಟ್ಟಿ ಮಂಡಿಸಿ ಉಪ ಚುನಾವಣೆ ಬಳಿಕ ಆದ್ಯ ಚಂಪಕ್ಕ ಬೀಸಲಹಳ್ಳಿ ಇದನ್ನ ಮತ ಹಾಕಬೇಕಿತ್ತು ಅಥವಾ ಉಪ ಚುನಾವಣೆಯಲ್ಲಿ ಸ್ಥಾಯಿ ಸಮಿತಿ ರಚನೆ ಮಾಡಬೇಕಿತ್ತು ಆದ್ರೆ ಅಧ್ಯಕ್ಷರು ತಮ್ಮ ಸಂಖ್ಯಾಬಲ ಕಡಿಮೆ ಇರುವುದು ಖಾತ್ರಿಯಾದ ಕೂಡಲೇ ಏಕಾಏಕಿ ಮೂರು ದಿನ ಬಿಟ್ಟು ಈ ವಿಷಯ ಚರ್ಚೆ ಮಾಡೋಣ ಎಂದು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಪ್ರಕಾಶ್ ಬುರುಡಿ ವಿಷಯ ಮಂಡಿಸಿದ ಬಳಿಕ ಅದನ್ನ ಮುಂದೂಡಲು ಅವಕಾಶವಿರುವುದಿಲ್ಲ ಅಲ್ಲದೆ ಇದು ಪೌರಾಡಳಿತ ಕಾಯ್ದೆ ಪ್ರಕಾರ ಉಲ್ಲಂಘನೆ ಆಗಲಿದೆ ಎಂದು ತಿಳಿಸಿದ್ರು ಆದ್ರೂ ಚಂಪಾ ಬಿಸಲಹಳ್ಳಿ ಸಭೆಯಲ್ಲಿ ಮುಂದೂಡಿ ಹೊರಡೆದ್ರು ಆಗ ಆಕ್ರೋಶಗೊಂಡ ವಿರೋಧ ಪಕ್ಷದ ಎಲ್ಲ ಸದಸ್ಯರು ಸಭೆ ಮುಂದೂಡಲು ಅವಕಾಶವಿಲ್ಲ ಎಂದು ಆಡಳಿತ ಪಕ್ಷದವರ ವಿರುದ್ಧ ಘೋಷಣೆ ಕೂಗಿದ್ರು ನಗರಸಭೆಯೇ ನಗರಸಭೆಯ ಮೀಟಿಂಗ್ ಹಾಲ್ನಲ್ಲಿ ಸಾಮಾನ್ಯ ಮಾನ್ಯ ಅಧ್ಯಕ್ಷರು ಬೆಳಗ್ಗೆ ಬಜೆಟ್ ಮೀಟಿಂಗ್ ಮಾಡಿದ್ರು ಆ ಬಜೆಟ್ ಮೀಟಿಂಗ್ ನಮ್ಮೆಲ್ಲ ಸದಸ್ಯರು ಅವೆಲ್ಲ ಹಾಜರಾಗಿ ಏನು ಮುಂದೆ ಅಭಿವೃದ್ಧಿಗೆ ಸಕರಿಸಿ ಅದೇ ರೀತಿ ಈಗ ಸದ್ಯ ಮೀಟಿಂಗ್ ಮಾಡಿದ್ರು ಜನರಲ್ ಮೀಟಿಂಗ್ ನಲ್ಲಿ ಸುಮಾರು ನೂರು ವಿಷಯಗಳು ಇದ್ವು ನೂರು ವಿಷಯದಲ್ಲಿ ಸರಾಗವಾಗಿ ವಿಷಯದವರೆಗೂ ಬಂತು ಅವರ ಚರ್ಚೆ ವಿಷಯ ನೂತನವಾಗಿ ಸ್ಥಾಯಿ ಸಮಿತಿ ಸದಸ್ಯರನ್ನ ಆಯ್ಕೆ ಮಾಡೋ ವಿಚಾರದಲ್ಲಿ ಮಾನ್ಯ ಅಧ್ಯಕ್ಷರು ಆ ವಿಷಯನ ಮಂಡಿಸಿ ನೂತನ ಸ್ಥಾಯಿ ಸಮಿತಿ ಅವರ ಆಡಳಿತ ಪಕ್ಷದವರು ಅದನ್ನ ನೂತನ ಸ್ಥಾಯಿ ಸಮಿತಿ ಸದಸ್ಯರುಗಳ ಒಂದು ಒಂಬತ್ತು ಜನರ ಪಟ್ಟಿಯನ್ನ ಓದಿದ್ರು ಅದನ್ನ ಅನುಮೋದನೆ ಮಾಡಿದ್ರು ನಾವು ಅದನ್ನ ಇದು ಅವರಿಗೆ ಇರ್ತಕ್ಕಂಥ ಸಂಖ್ಯಾಬಲದ ಮೇಲೆ ನೂತನ ಸ್ಥಾಯಿ ಸಮಿತಿ ಸದಸ್ಯರನ್ನ ಮಾಡಕ್ಕಾಗಲ್ಲ ಹಾಗಾಗಿ ನಮ್ಮ ಒಂದು ಸಂಖ್ಯಾಬಲದ ಮೇಲೆ ಸ್ಥಾಯಿ ಸಮಿತಿಯನ್ನ ನೀವು ಕನ್ಸಿಡರ್ ಮಾಡಬೇಕು ಕೂಡಲೇ ಅದನ್ನ ನೀವು ಅದನ್ನ ನಾವು ಒಂಬತ್ತು ಜನ ಸದಸ್ಯರನ್ನ ಓದ್ ಹೇಳಿ ಇವ್ರನ್ನ ಆಕ್ಷಪ್ ಮಾಡ್ಬೇಕಂತಂದು ಹೇಳಿದಾಗ ಅವರು ಅವ್ರ ಸಂಖ್ಯಾಬಲವನ್ನು ಇಳಿಸ್ಕೊಂಡು ಅವ್ರು ಯಾವಾಗ ಸಂಖ್ಯಾಬಲ ಇಲ್ಲ ಅಂತಂದು ಗೊತ್ತಾಯ್ತು ನಮ್ಮ ಉಪಸೂಚನೆಯನ್ನ ಮತ್ತ ಕರ ಹಾಕ್ಬೇಕು ಇಲ್ಲ ಅದನ್ನ ಅಕ್ಷರ ಮಾಡಬೇಕು ಆದ್ರ ಅವ್ರು ಎರಡೂ ಮಾಡಲಿಲ್ಲ ಮೀಟಿಂಗ್ ಅನ್ನ ಮುಂದೂಡಿದ್ವಿ ಅಂತಂದ ಹಾಕಿದ್ರು ಅಂದ್ರೆ ಅವ್ರ ಸಂಖ್ಯಾಬಲ ತೋರಿಸ್ತೈತಿ ಅಂದ್ರ ಸಂವಿಧಾನವನ್ನ ಧಿಕ್ಕರಿಸದಲ್ದ ಅದನ್ನ ಕಗ್ಗೊಲೆ ಮಾಡೋ ಒಂದು ಹುನ್ನಾರ ನೆಡತಿ ಈಗಿನ ಒಂದು ನೂತನ ಅಧ್ಯಕ್ಷರದ್ದು ಮತ್ತ ಅವರ ಒಂದು ಸದಸ್ಯರ ಮಂಡಳಿದು ಹಾಗಾಗಿ ನಾವು ಇದನ್ನ ಕೂಡಲೇ ಹೈಕೋರ್ಟ್ ಗೆ ಹಾಕಿ ಅದನ್ನ ಏನು ಅದರಿಂದ ನಾವ್ ಏನ್ ನ್ಯಾಯ ದೋರ್ಶಬೇಕು ಅದನ್ನ ನ್ಯಾಯ ಅಂತಂದು ನಾವು ತೀರ್ಮಾನ ಮಾಡಿದಿವಿ ಹಾಗಾಗಿ ಆ ನೂತನ ಸದಸ್ಯರನ್ನ ಏನು ನೂತನವಾಗಿ ತಪ್ಪು ತಪ್ಪ ಆ ತಪ್ಪನ್ನ ನಾವು ಪೌರಾಕ್ ಕೇಳಿದ್ರೆ ನನಗೇನು ಗೊತ್ತಿಲ್ಲ ನಾನು ಮೀಟಿಂಗ್ ಅಲ್ಲಿ ಒಬ್ಬ ಇದು ಅವರು ಅಧ್ಯಕ್ಷರೇನು ಹೇಳ್ತಾರ ಅದಕ್ಕೆ ನಿರ್ಣಯಕ್ಕೆ ನಾನು ಬದ್ಧವಾಗಿ ಬೇಕು ಅವ್ರ ಮೀಟಿಂಗ್ ಮುಂದೂಡ ಮುಂದಿಡ ಮುಂದೂಡಬೇಕಾದ್ರ ಮೀಟಿಂಗ್ ಅನ್ನ ಅವರು ಇದನ್ನ ವಿಷಯನ ಮಂಡನೆ ಮಾಡಬಾರದು ಮಂಡನೆ ಮಾಡ್ಯಾರ ಮಂಡನೆ ಮಾಡಿ ಮೇಲೆ ಅದನ್ನ ಪೂರಾಗಣೆ ಮಾಡಬೇಕು ಊರಗಡಿ ಮೇಲೆ ಮಾಡಿದ ಮೇಲೆ ಮುಂದೂಡಲಿ ಅದನ್ನ ಅರ್ಧ ಮುರ್ಧ ಮಾಡಿ ಅಂತ ಕೋರಂಬಲ್ ಎಷ್ಟ ಅಂತಂದೇಳಿ ನಾವು ಈ ಮೂಲಕ ನಾನು ನಾನು ಅಂತಂದೇಳಿ ಒಂಬತ್ತು ದಿವಸ ಬೆಳಗಿದ್ದ ಹನ್ನೊಂದು ಗಂಟೆಗೆ ಆಯುವ ಮಂಡಿಸಿದ್ವಿ ನಾವೆಲ್ಲರೂ ಸರ್ವಾನುಮತದಿಂದ ಊರ ಅಭಿವೃದ್ಧಿಗೋಸ್ಕರ ಆ ಒಂದು ಬಜೆಟ್ ಪಾಸ್ ಮಾಡಿಕ ನಂತರ ಊಟ ಮಾಡಿ ಎರಡು ಗಂಟೆಗೆ ಸಭೆ ಸೇರಿದ್ವಿ ಆ ಸಭೆಯಲ್ಲಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಅಭಿವೃದ್ಧಿ ಕೆಲಸಕ್ಕೆ ಎಂಬತ್ತೇಳು ವಿಷಯಗಳನ್ನು ನಾವೆಲ್ಲ ಸೇರಿ ಪಾಸ್ ಮಾಡಿದ್ವಿ ತದನಂತರ ಇರ್ತಕ್ಕಂಥ ಎಂಬತ್ತೆಂಟನೇ ವಿಷಯ ಸ್ಥಾಯಿ ಸಮಿತಿ ರಚನೆ ಮಾಡ್ತಕ್ಕಂಥ ವಿಷಯ ಇತ್ತು ಆ ವಿಷಯ ಇಲ್ಲಿ ಸಮಾಪುನ ಅಧ್ಯಕ್ಷರು ತಮ್ಮ ಸಂಖ್ಯೆಯನ್ನು ನೋಡಿದೆ ವಿಷಯನ್ನು ಮಂಡಿಸಿದ್ರು ಆ ವಿಷಯದಲ್ಲಿ ಮಂಡಿಸಿ ಮತ್ತು ಅವರು ಸೂಚಕರು ಮತ್ತು ಪಡೆದು ತದನಂತರ ಅವರ ಸಂಖ್ಯೆ ಕಡಿಮೆ ನಾವು ನಮ್ಮದಾದ ಒಂದು ಸಂಖ್ಯೆ ಕೊಟ್ಟು ನಮ್ಮ ತನಿಖೆ ರಚನೆ ಅಂತೇಳಿ ನಾವು ಕೋರಿದಾಗ ಅದನ್ನು ತಿರಸ್ಕಾರ ಮಾಡಿ ಮತ್ತು ಉಪ ಸಚಿವರನ್ನು ನಮ್ಮಂತ ಅದೃಷ್ಟ ತಿರಸ್ಕಾರ ಮಾಡಿ ಅವ್ರ ನಡುವೆ ಎದ್ದು ಸಂವಿಧಾನಕ್ಕೆ ಉಲ್ಲಂಘನೆ ಮಾಡುವ ಜೊತೆಯಲ್ಲಿ ನಗರ ಮುನ್ಸಿಪಾಲ್ಟಿ ಒಂದು ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದಾರೆ ಅವರಿಗೆ ನಾವು ಜಿಲ್ಲಾಧಿಕಾರಿ ಮುಖಾಂತರ ಮತ್ತು ಸಂಬಂಧಪಟ್ಟ ಉಚ್ಚ ನ್ಯಾಯಾಲಯಕ್ಕೆ ಮತ್ತು ಶ್ರೇಷ್ಠ ನ್ಯಾಯಾಲಯಕ್ಕೆ ನಾವು ಹೋಗ್ತಾ ಅಂತೇಳಿ ಎಲ್ಲ ಸದಸ್ಯರು ಒಕ್ಕೂರಿಂದ ಒಂದು ಈ ವಶಯನ್ನು ಮಂಡಿಸ್ತಾ ಇದ್ವಿ ಏನು ಈ ದಿನ ಬೆಳಗ್ಗೆಯಿಂದ ಒಂಬತ್ತು ಗಂಟೆಯಿಂದ ಬಜೆಟ್ ಮೀಟಿಂಗ್ ಆಯಿತು ಆಮೇಲೆ ಎರಡು ಗಂಟೆಯಿಂದ ಸಾಮಾನ್ಯ ಸಭೆ ಶುರುವಾಯಿತು ಪ್ರತಿಯೊಂದು ವಿಷಯನ ನಾವು ಚರ್ಚೆ ಮಾಡಿದ್ವಿ ಪ್ರತಿಯೊಂದು ವಿಷಯ ಚರ್ಚೆ ಮಾಡಬೇಕಾದ್ರೂ ಸಹಿತ ಅವ್ರು ನಮಗೆ ಚರ್ಚೆ ಮಾಡಿಕೊಟ್ಟಿಲ್ಲ ಅಂದರೂ ನಾವು ಬಿಟ್ಟಿಲ್ಲ ಚರ್ಚೆ ಮಾಡಿದ್ದೀವಿ ಎಂಬತ್ತೆಂಟನೇ ವಿಷಯ ಬಂದಾಗ ಹೆಚ್ಚು ಕಮ್ಮಿ ಆರೂವರೆ ಏಳು ಗಂಟೆ ಆ್ಯಪ್ ಆ ಟೈಮ್ ನಲ್ಲಿ ಅವರು ಅವ್ರ ಸದಸ್ಯಗಳು ಇರಲಿಲ್ಲ ಅದನ್ನು ನೋಡಿದಂಗೆ ಆ ವಿಷಯ ಮಂಡಿಸಿ ಮಂಡಿಸಿದ್ಮೇಲೆ ನಾವು ಅದಕ್ಕೆ ಉಪ್ಸೂಚನೆ ಕೊಟ್ವಿ ನಮ್ದು ಒಂದು ಕಮಿಟಿ ತೋರಿಸಿ ಉಪ್ಸೂಚನೆ ಕೊಟ್ಟರೆ ಉಪ್ಸೂಚನೆ ನೋಡಿ ಸಹಿತ ಈ ವಿಷಯ ಮುಳುಗೋಗ್ತೀವಿ ಅಂತ ಅಧ್ಯಕ್ಷ ಎದ್ದೋದು ಉಪ್ಸೂಚನೆ ಕೊಟ್ಟ ಮೇಲೆ ಅದ್ರದ್ದು ಅದೇನು ಅಂತ ತೀರ್ಮಾನ ಆಗ್ಬೇಕು ಒಂದು ಉಪ್ಸೂಚನೆಗೆ ಮತ ಹಾಕ್ಬೇಕು ಇಲ್ಲಿ ಉಪ್ಸೂಚನೆ ತಗೊಂಡು ನಮ್ದು ಏನೈತಿ ನಾವು ಮಾಡಿಸ್ಬೇಕು ಅದು ಮಾಡ್ಲಿಲ್ಲ ಎರಡು ಮಾಡ್ಲಿಲ್ಲ ಇದು ತಪ್ಪು ಪೌರಾಯಕರು ಇದಕ್ಕೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ ಹಾಗಾಗಿ ಮುಂದಿನ ಮುಂದಿನ ಯಾವ ರೀತಿ ಇದೆ ರೀತಿ ತಗೊಂಡು ಬರ್ತೇವೆ ಸಂಬಂಧಪಟ್ಟ ಎಲ್ಲಾ ಅಧಿಕಾರಿಗಳು ಸಹ ಸಾಕ್ಷಿಯಾಗಿತ್ತು ಎಲ್ಲಾ ಮೂವತ್ತೈದು ಜನ ಮೆಂಬರ್ಸ್ ಇದಕ್ಕೆ ಹೊಣೆಗಾರರೇ ಆಗ್ತಾರೆ ಹಾಗಾಗಿ ನಾವು ಕೋರ್ಟ್ ಕೋರ್ಟ್ ಮುಖಾಂತರ ಇದಕ್ಕೇನ್ ಬೇಕು ಉತ್ತರ ತಗೊಂತೀವಿ